ಬೇಗನೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿಗೆ ಮೇನ್ ಮುಖ್ಯವಾದಂಥ ದಾರಿ ಆಗಿರೋದ್ರಿಂದ ಇಂಥ ಯಜಮಾನರೆಲ್ಲ ಓಡಾಡ್ತಾ ಇರ್ತಾರೆ, ಗಾಡಿಗಳು ಓಡಾಡ್ತಾ ಇರ್ತವೆ. ಸ್ಕಿಡ್ ಆದರೆ ಕಾಲು ಮುರಿಯುವಂಥ ಪರಿಸ್ಥಿತಿನೂ ಇರುತ್ತೆ. ಹಾಗೆ ಏನೆಲ್ಲ ತೊಂದರೆಗಳಾಗೋಂಥ ಸಮಯನೂ ಉದ್ಭವ ಆಗ್ಬೋದು. ಆದ್ದರಿಂದ ಆದಷ್ಟು ಬೇಗನೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗನೆ ಇದನ್ನು ಸ್ವಚ್ಛಗೊಳಿಸಬೇಕು, ಇಲ್ಲಿನ ದಾರಿನ ಕ್ಲಿಯರ್ ಮಾಡಬೇಕಾಗಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮಾನ್ಯ ದಂಡಾಧಿಕಾರಿಗಳ ಹತ್ರ ಇವತ್ತು ಈ ದಿನ ಅಂದರೆ ಡಿಸೆಂಬರ್ 31 ಮಧ್ಯಾಹ್ನ ಸಮಯದಲ್ಲಿ ಒಬ್ಬ ವೃದ್ಧ ವ್ಯಕ್ತಿ ತಾಲೂಕು ಆಫೀಸ್ಗೆ ಅಂತ ಬರ್ತಾರೆ. ಆದರೆ ಆ ಸಮಯದಲ್ಲಿ ಗುನ್ನಳ್ಳಿ ರಾಘವೇಂದ್ರ ಅಂತ ಮುಖಂಡರು, ಅವ್ರ ಜೊತೆಗಿರುವಂಥ ಸಹಚರರು ಮತ್ತು ಇನ್ನೂ ನಾವೆಲ್ಲರೂ ಇದ್ವಿ. ಆ ಸಮಯದಲ್ಲಿ ಒಬ್ಬ ವೃದ್ಧನು ಬೀಳ್ತಾರೆ. ಅದ್ರ ಬಗ್ಗೆ ಮಾನ್ಯ ತಹಶೀಲ್ದಾರ್ಗೆ ಹೇಳಿದ್ರು. ಅವರು ಸಂಬಂಧಪಟ್ಟಂಥ ಒಂದು ಕಾಮಗಾರಿ ಮಾಡಿದಂಥ ಒಬ್ಬ ಅವರು ಗುತ್ತಿಗೆದಾರರಿಗೆ ಹೇಳಿದ್ವಿ, ಅವ್ರು ಇನ್ನೂ ಕ್ಲೀನ್ ಮಾಡಿಸಿಲ್ಲ, ಅದನ್ನು ನಾವು ಮಾಡೋಕ್ಕೆ ಬರೋದಿಲ್ಲ ಅಂತ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಲೇ ಶೀಘ್ರದಲ್ಲೇ ಇಂಥ ಒಂದು ಒಳ್ಳೆಯ ಆಫೀಸಿಗೆ ಬೇಕಾದಂಥ ಒಂದು ದಾರಿ, ಮೇನ್ ದಾರಿ ಆಗಿರೋದ್ರಿಂದ ಈ ಕಾಮಗಾರಿ ಮಾಡಿದಂಥವ್ರು ಆದಷ್ಟು ಬೇಗನೆ ಇದನ್ನು <clears throat> ಸ್ವಚ್ಛಗೊಳಿಸಬೇಕು, ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಳ್ಬೇಕು, ಶೀಘ್ರದಲ್ಲೇ ಆಗಬೇಕೆಂದು ಈ ಸಮಯದಲ್ಲಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಇಲ್ಲಿ ಫುಟ್ಪಾತ್
ತಾಲೂಕು ದಂಡಾಧಿಕಾರಿಗಳು ಆಫೀಸ್ ಮುಂದೆ ಹಿಂಗೆ ಐತಂದ್ರೆ ಅರ್ಥ ಏನೈತಿ ಇದಕ್ಕೆ? ಇದು ಎಮ್ಮನ ಆಫೀಸ್ ಮುಂದೆ ಬೇರೆ ಊರುಗಳಿಗೆ ಹೆಂಗಿರ್ಬೋದು, ಹಳ್ಳಿಗಳಿಗೆ ಹೆಂಗಿರ್ಬೋದು, ವಾತಾವರಣ ಹೆಂಗಿರ್ಬೋದು? ತಾಲೂಕು ಆಫೀಸ ಮಿನಿ ವಿಧಾನಸೌಧ ಮುಂದೆ ಹಿಂಗಿದ್ರೆ ಹೇಳೋರು ಕೇಳೋರು ಇವ್ರ ಅಧಿಕಾರಿಗಳಿಗೆ? ಹೇಳೋರಿಲ್ಲ, ಕೇಳೋರಿಲ್ಲ ಇವ್ರ ಅಧಿಕಾರಿಗಳಿಗೆ. ಹಾಂ, ಉಡಾಪುತ್ರ ಕೊಡ್ತಾರೆ, ಉಡಾಪುತ್ರ. ಕುಳ್ರು ಮುದುಕರು ಬಿಚ್ಚಾಯ್ಲಿ, ಅವ್ರಿಗೇನಾಗ್ಬೇಕಾಗಿದೆ ಬಿಚ್ಚತ್ರ? ನಮಗೆ ಸ್ಯಾಲ್ರಿ ಬಂದೇ ಬರ್ತಂತ, ನಾವು ಕೆಲಸ ಮಾಡೇ ಮಾಡ್ತೀವಿ ಅಂತ. ಹಾಂ, ಸಾರ್ವಜನಿಕರ ಸ್ಯಾಲ್ರಿ ತಾಂತೀರಿ, ಸಾರ್ವಜನಿಕರ ಹಿತ ಕಾಪಾಡ್ರಿ, ಸಾರ್ವಜನಿಕರ ಆರೋಗ್ಯ ಕಾಪಾಡ್ರಿ, ಆರೋಗ್ಯ ಕಾಪಾಡಿ ಒಂದು ಸ್ವಲ್ಪ ಇದನ್ನೆಲ್ಲ ಲೆವೆಲ್ ಮಾಡೋದು ಕಲೀರಿ.
ಕಾಮಗಾರಿ ಸುಮಾರು ದಿನ ಆಗಿದೆ ಮುಗಿದು.
ಕಾಮಗಾರಿ ಭಾಳ ಒಂದು ವರ್ಷ ಗಟ್ಟಲೆ ಆಗ್ತಾ ಬಂತಿದ್ದು ಹಾಗೆ.
ಆದ್ರೂನು
ಇನ್ನೋವರೆಗೆ ದಾರಿ ಸರಿಗಿಲ್ಲ ಅಂದ್ರೆ ಅಡ್ಡಾಡಕ.
ಇದ್ರ ಬಗ್ಗೆ ನಾವು ಸಹ
ಇದ್ರ ಬಗ್ಗೆ ಹೇಳಿದ್ರೆ ಇಲ್ಲಿ ಅಡ್ಡಾಡಬಾರ್ದ್ರಿ, ಆ ಕಡೆಗೆ ಅಡ್ಡಾಡ್ಬೇಕಂತ. ಇಲ್ಲಿ ಅಡ್ಡಾಡಬಾರ್ದು ಅಂತ ಒಂದು ಬೇಲ್ ಹಾಕು, ಅಡ್ಡಾಡಬಾರ್ದು ಇಲ್ಲ ಅಂತ ಅಡ್ಡಾಡೋದಿಲ್ಲ.
ಯಾವುದು ನೋಟಿಸ್ ಬೋರ್ಡ್ ಸಮೇತ ಇಲ್ಲ, ಸೂಚನೆ ಇಲ್ಲ, ಆದ್ರೂ ಇಲ್ಲಿ ಬಿದ್ದಿದ್ದಾರೆ.
ನೋಟಿಸ್ ಬೋರ್ಡ್ ಕೂಡ ಇನ್ನು ನಾಮಫಲಕ ಇಲ್ಲ. ಇಲ್ಲಿ ಅಡ್ಡಾಡಬಾರ್ದ್ರಿ ಅಂತ ಅಮ್ಮ ಹೇಳಿದ್ರೆ.
ಆದ್ರೂ ಇಲ್ಲಿ ಬಿದ್ದಿದ್ದಾರೆ.
ಆದ್ರೆ ಇಲ್ಲಿ ಬಿದ್ದಾರೆ, ಇಲ್ಲಿ ಹೊತ್ಕೊಂಡು. ನಾನು ಎತ್ತಿನ ಮುದುಕ ಬಿದ್ದಾನ. ಹಾಂ, ಇಂಥವ್ರಿಗೆ ಏನು ಹೇಳ್ಬೇಕು ಇವರಿಗೆ?
ಆದಷ್ಟು
ಮಾನವೀಯತೆ ಮುಖ್ಯ ಮೊದಲು, ಮಾನವೀಯತೆ ಮುಖ್ಯ, ಸಂಸ್ಕೃತ ಮುಖ್ಯ. ಸಂಸ್ಕೃತ ಮಾನವೀಯತೆ ಇಲ್ದವ್ರು ತಾಂಡು ಏನು ಮಾಡ್ತೀವಿ? ಹಾಂ, ಸಂಸ್ಕೃತ ಬೇಕಲ್ರಿ, ಮಾನವೀಯತೆ ಬೇಕಲ್ರಿ. ಬಿದ್ದು ಏನೋ ನಾನು.